ನಿನ್ನೆ ಮಧ್ಯಾಹ್ನದಿಂದನೇ ಅವಳಿಗೆ ವಾಮಿಟ್ ಶುರುವಾಗಿದೆ. ವಾಮಿಟ್ ಶುರು ಆದಮೇಲೆ ಅಲ್ಲಿ ಅವರೇ ಟ್ರೀಟ್ಮೆಂಟ್ ತೊ ಕೊಡ್ಸಿದ್ದೀವಿ ಅಂತ ಹೇಳ್ತಾರೆ. ಕೊಡ್ಸಿದ್ರೆ ನಮಗೊಂದು ಇನ್ಫಾರ್ಮ್ ಮಾಡಬೇಕಲ್ವ ಸರ್ ಅವರು? ನಮಗೊಂದು ಇನ್ಫಾರ್ಮು ಮಾಡಿಲ್ಲ, ಏನೂ ಮಾಡಿಲ್ಲ ಅವರು. ಅಲ್ಲ ಸರ್, ಕ ದುಡ್ಡು ಕಟ್ಟಿಸ್ಕೋತಾರೆ, ಎಲ್ಲ ಮಾಡ್ತಾರೆ. ಹಿಂಗೆ ಮಾಡಿಬಿಟ್ರೆ ನಾವೇನು ಸರ್ ಮಾಡೋದು ನಾವು? ಈಗ ನನ್ನ ಮಕ್ಳು ತಂದು ಕೊಡ್ತಾರೆ ಸರ್ ಇವರು ನನ್ನ ಮಗಳನ್ನ.
ಅಷ್ಟು ಓದೋ ಹುಡುಗಿ ಹಂಗೆ ಹಿಂಗೆ ಆಗಿಬಿಟ್ರೆ, ಒಂದೊಂದು ಇಟ್ಕೊಂಡಿರ್ತೀವಿ ನಾವು ಮಕ್ಕಳನ್ನ, ಹಿಂಗೆ ಆಗ್ಬಿಟ್ಟಾಗ ನಾವೇನು ಮಾಡೋದು? ಯಾರಿಗೆ ಯಾರನ್ನ ಕೇಳೋದು?
ಇವ್ರ ನೆಗ್ಲಿಜೆನ್ಸಿಯಿಂದನೇ ಅವಳಿಗೆ ಈ ಥರ ಸಾವಾಗಿರೋದು.
ನಿರ್ಲಕ್ಷ್ಯ ಮಾಡಿದ್ದಾರೆ ಸರ್ ಅಷ್ಟೇ, ಬೇಕಾಬಿಟ್ಟಿ ಮಾಡಿದ್ದಾರೆ. ಹೋದ ವರ್ಷ ಕಳ್ಸಿದ್ದು ಸರ್ ನಾವು ಫಸ್ಟ್ ಇಯರ್ ಪಿ ಯುಗೆ. ನನ್ನ ಮಗಳಾಗಬೇಕು. ಸೆಕೆ ಪಿ ಯು ಸಿ ಓದೋದಕ್ಕೆ ಇಲ್ಲಿ ದಕ್ಷ ಕಾಲೇಜ್ಗೆ ಅಡ್ಮಿ ವಿತ್ ವಿತ್ ಹಾಸ್ಟೆಲ್ ಇದೆ ಒಳಗಡೆನೆ ಅಂದ್ಬಿಟ್ಟು ಸೇ ಅಡ್ಮ ಇಲ್ಲಿ ಸೇರಿಸಿದ್ದೋ ಕಾಲೇಜ್ಗೆ. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಕಾಲ್ ಮಾಡಿದ್ರು, ಸೀರಿಯಸ್ ಆಗಿದೆ ಬನ್ನಿ ಅಂತ. ಸರಿ ಅಂದ್ಬಿಟ್ಟು ನಾವು ಆಯ್ತು ಹೊರಟ್ವಿ. ಹೊರಟ್ಬಿಟ್ಟು ಫೋನ್ ಮಾಡಿದ್ವಿ, ಕರ್ಕೊಂಡೋಗಿ ನಾವು ಅಲ್ಲೇ ತೋರಿಸೋದು ಅವ್ರಿಗೆ. ಡಾಕ್ಟ್ರಿಗೆ ಇನ್ಫಾರ್ಮ್ ಮಾಡಿದೆ, ಕರ್ಕೊ ಎಮರ್ಜೆನ್ಸಿ ವಾರ್ಡ್ ಕರ್ಕೊಂಬರಕ್ಕೆ ಹೇಳಿ ಅಂತ ಹೇಳಿದರು. ಮತ್ತೆ ಕಾಲ್ ಮಾಡಿ ಅವ್ರಿಗೆ ಇನ್ಫಾರ್ಮ್ ಮಾಡ್ದು, ಅಲ್ಲಿ ಕರ್ಕೊಂಡು ಹೊಂಟೋಗಿ ಅಂತ. ಹ್ಞೂ ಅಂತ ಅಂದರು. ಮತ್ತೆ ಕಾಲ್ ಪಿಕ್ ಮಾಡಲಿಲ್ಲ ಅವರು. ಮತ್ತೆ ಇನ್ನೊಂದ್ಸಲ ಕಾಲ್ ಮಾಡಿದಾಗ ಕೆ ಆರ್ ಎಸ್ ಹಾಸ್ಪಿಟ್ಲ್ ಹತ್ರ ಇದ್ದೀವಿ ಬನ್ನಿ ಅಂದರು. ಅದು ಹಾಸ್ಪಿಟ್ಲ್ ಒಳಗಡೆನಿಲ್ಲ, ಹೊರಗಡೆ ಇಟ್ಕೊಂಡಿದ್ದಾರೆ ಆಂಬುಲೆನ್ಸಲ್ಲಿ. ಕೆ ಆರ್ ಎಸ್ ಹಾಸ್ಪಿಟ್ಲು ಹೊರಗಡೆ ಇಟ್ಕೊಂಡಿದ್ದಾರೆ. ಆಮೇಲೆ ನೋಡ್ಬಿಟ್ಟಿದ್ನ ಅಲ್ಲಿ ಹೋದರೆ ಡಾಕ್ಟ್ರು ಬೆಳಗಿನ ಜಾವ ಮೂರು ಗಂಟೆಲೇ ಹೊರಟೋಗಿದೆ ಪ್ರಾಣ ಅಂದರು. ಇನ್ನೂ ಸರಿಯಾಗಿ ಏನು ಅಂತ ಗೊತ್ತಿಲ್ಲ.
ಈಗ ರಾತ್ರಿ ಹುಷಾರಿರಲಿಲ್ಲ, ನಿಮ್ಗೆ ಇನ್ಫಾರ್ಮ್ ಮಾಡಿದ್ರಾ?
ಹುಷಾರಿಲ್ಲ, ನೆನ್ನೆ ಹುಷಾರಿಲ್ಲ ಅಂತ ಹೇಳಿದರು. ಇನ್ಫಾರ್ಮ್ ಮಾಡೇ ಇಲ್ಲ ಅವರು. ಇನ್ಫಾರ್ಮ್ ಮಾಡಿದ್ರೆ ನಾವು ಕರ್ಕೊಂಬಂದು ಹಾಸ್ಪಿಟ್ಲಿಗಾರ ಅಡ್ಮಿಟ್ ಮಾಡ್ತಿದ್ವಿ. ನೆನ್ನೆ ಮಧ್ಯಾಹ್ನದಿಂದನೇ ಅವಳಿಗೆ ವಾಮಿಟ್ ಶುರುವಾಗಿದೆ. ವಾಮಿಟ್ ಶುರು ಆದಮೇಲೆ ಅಲ್ಲಿ ಅವರೇ ಟ್ರೀಟ್ಮೆಂಟ್ ತೊ ಕೊಡ್ಸಿದ್ದೀವಿ ಅಂತ ಹೇಳ್ತಾರೆ. ಕೊಡ್ಸಿದ್ರೆ ನಮಗೊಂದು ಇನ್ಫಾರ್ಮ್ ಮಾಡಬೇಕಲ್ವ ಸರ್ ಅವರು? ನಮಗೊಂದು ಇನ್ಫಾರ್ಮು ಮಾಡಿಲ್ಲ, ಏನೂ ಮಾಡಿಲ್ಲ ಅವರು. ಬೆಳಗಿನ ಜಾವ ಆರು ಗಂಟೆಲಿ ಮಾಡ್ತಾ ಇದ್ದಾರೆ ಕಾಲ್ನ. ನಾವು ತೋರಿಸಿದ್ವಿ, ಡಾಕ್ಟ್ರಿಗೆ ತೋರಿಸಿದ್ವಿ ಅಂತ ಹೇಳ್ತಾರೆ, ಬೇರೆ ಏನೂ ಮಾತಾಡಲ್ಲ ಅವರು. ಇಲ್ಲ, ಚೆನ್ನಾಗಿದ್ಲು ಸರ್, ಚೆನ್ನಾಗಿದ್ಲು. ಇವತ್ತು ಕಾಲ್ ಮಾಡಬೇಕಿತ್ತು ಅವಳು. ವಾರಕ್ಕೊಂದ್ಸಲ ಕಾಲ್ ಬರೋದು. ಇವತ್ತು ಕಾಲ್ ಮಾಡಬೇಕಿತ್ತು, ಕಾಲ್ ಮಾಡ್ತಾಳೆ ಅಂತ ವೆಯ್ಟ್ ಮಾಡ್ತಿದ್ವಿ ಮಾರ್ನಿಂಗು. ನೋಡಿದ್ರೆ ಕಾಲ್ ಹಿಂಗೆ ಬಂತು ನಮಗೆ. ಅಲ್ಲ ಸರ್, ಕ ದುಡ್ಡು ಕಟ್ಟಿಸ್ಕೋತಾರೆ, ಎಲ್ಲ ಮಾಡ್ತಾರೆ. ಹಿಂಗೆ ಮಾಡಿಬಿಟ್ರೆ ನಾವೇನು ಸರ್ ಮಾಡೋದು ನಾವು? ಈಗ ನನ್ನ ಮಕ್ಳು ತಂದು ಕೊಡ್ತಾರೆ ಸರ್ ಇವರು ನನ್ನ ಮಗಳನ್ನ. ಅವ್ರೇನು ಹೇಳ್ತಿಲ್ಲ, ತೋರಿಸಿದ್ವಿ ಹಿಂಗಾಯ್ತು ಅಂತಾರೆ ಅಷ್ಟೇ, ಏನೂ ಹೇಳಲ್ಲ ಅವ್ರು, ಮಾತಾಡ್ತಿಲ್ಲ. ಬೆಲೆ ಇಲ್ಲ ಸರ್ ಅವ್ರಿಗೆ. ಬೆಲೆ ಇಲ್ದಿದ್ರೆ ಅವ್ರು ನಂಗೆ ನೈಟೇ ಕಾಲ್ ಮಾಡ್ಸಿರೋರು ಅವರು. ಅವಳು ಕೇಳಿದಾಳು ಕಾಲ್ ನಮ್ಮಂಗೆ ಮಾಡಿಕೊಡಿ ಅಂತ, ಅವರು ಕಾಲ್ ಮಾ ಮಾಡಿಸ್ಕೊಟ್ಟಿಲ್ಲ.
ಪೇಷಂಟ್ ಹತ್ರ ಮಾಡಿಸಿ ಫೋನ್ ಮಾಡಿಸಿದ್ರೆ.
ಅವ್ರು ಕಾಲ್ ಮಾಡಿಸಿ ಹೇಳಿ, ಅವಳು ಹೇಳಿದಾಳೆ, ಅವ್ರು ಮಾಡಿಸಿಲ್ಲ ಸರ್. ಅವಳು ಒಂಚೂರು ಸ್ವಲ್ಪ ಇದಾದರೂ ನಮ್ಮಮ್ಮ ಅಂತಾಳೆ. ಅವಳು ಹೇಳಿದಾಳೆ, ಅವ್ರು ಕಾಲ್ ಮಾಡಿಸಿಲ್ಲ ನನಗೆ. ಇಲ್ಲ ಸರ್, ಹಾಸ್ಟೆಲಲ್ಲಿ ಫೋನ್ ಕೊಡಲ್ಲ, ಅವರೇ ಕಾಲ್ ಮಾಡಿ ವಾರಕ್ಕೊಂದ್ಸಲ ಮಾತಾಡ್ಸೋದು ನಮ್ಗೆ ಅಷ್ಟೇ. ಇಲ್ಲ ಸರ್, ಇವರು ನಿರ್ಲಕ್ಷ್ಯ ಮಾಡಿದ್ದಾರೆ ಸರ್, ಅಷ್ಟೇ, ಬೇಕಾಬಿಟ್ಟಿ ಮಾಡಿದ್ದಾರೆ.
ಏನಾಗಿದೆ ಅನ್ನೋದು ನಮಗೂ ಗೊತ್ತಿಲ್ಲಪ್ಪ. ನಮಗೂ ಬೆಳಗ್ಗೆ ಫೋನ್ ಬಂದಿದ್ದು, ಕೇಳಿದ ತಕ್ಷಣ ಶಾಕ್ ಆಗೋದಂಗೆ ಆಗಿದ್ದು ನಮಗೆ. ಅಷ್ಟು ಓದೋ ಹುಡುಗಿ ಹಂಗೆ ಹಿಂಗೆ ಆಗ್ಬಿಟ್ರೆ, ಒಂದೊಂದು ಇಟ್ಕೊಂಡಿರ್ತೀವಿ ನಾವು ಮಕ್ಕಳನ್ನ, ಹಿಂಗೆ ಆಗ್ಬಿಟ್ಟಾಗ ನಾವೇನು ಮಾಡೋದು? ಯಾರಿಗೆ ಯಾರನ್ನ ಕೇಳೋದು? ಅದೊಂದು ನೋವಾಗಿದೆ ನಮಗೆ. ಪಾಪ ಅದು ಬೆಳಗ್ಗೆಯಿಂದ ಅವಳನ್ನ ನೋಡ್ತಾ ನೋಡ್ತಾನೆ ನಮಗೆ ದಿಗ್ಭ್ರಮೆ ಆದಂಗೆ ಆಗ್ಬಿಟ್ಟಿದೆ.
ಅಲ್ಲ, ಓದೋಕ್ಕೆ ಅಂತ ಕಳಿಸಿದ್ರಿ.
ಈ ಥರ ಆಗಿದೆ.
ಒಳ್ಳೆ ಎಜುಕೇಶನ್ ಸಿಗ್ಲಿ ಅಂತ.
ನಾವು ಅವ್ರಿಗೆಲ್ಲ ಅಷ್ಟೇ ಇದು ಮಾ ಬೈದ್ವಿ ಅವರು ವಾರ್ಡನ್ ಅವ್ರಿಗೆಲ್ಲ. ಅವರೆಲ್ಲ ಭಾನುವಾರ ಅಲ್ವಾ, ಎಲ್ಲ ಹೊರ್ಟೋಗಿದ್ದಾರೆ. ಯಾರೋ ಒಂದು ನರ್ಸನ್ನ ಬಿಟ್ಟಿದ್ದಾರೆ ನೋಡ್ಕೊಳ್ಳೋದಕ್ಕೆ.
ಯಾವ ಕಾಲೇಜಲ್ಲಿ ಓದ್ತಾ ಇದ್ದಿದ್ದು?
ದೇ ದೀಕ್ಷಾನ ದಕ್ಷ ದಕ್ಷ ಕಾಲೇಜು ಬೆಳವಾಡಿ.
ದಕ್ಷ ಕಾಲೇಜು, ಬೆಳವಾಡಿ ಹತ್ರ ದಕ್ಷ ಕಾಲೇಜು.
ಅವರು ಸರಿಯಾಗಿ ನೋಡ್ಕೊಂಡಿಲ್ಲ. ಸ ಐದುವರೆಲ್ಲಿ ಹೋಗಿ ನೋಡಿದ್ಲಂತೆ, ಒಂದು ಕಡೆ ಮಲಗಿದ್ಲು. ಅವಾಗ ಹಿಂಗೆ ತಿರುಗಿಸಿದ್ವಿ, ಇದಾಗಿದೆ, ಬಾಯಲ್ಲೆಲ್ಲ ನೊರೆ ಬಂತು ಅಂತ ಇನ್ಫಾರ್ಮೇಷನ್ ಮಾಡಿದಾಳಂತೆ. ಅದೇನೇ ಅದನ್ನೇ ಹೇಳ್ತಾ ಇರೋದು ನಾವು. ಅದೇ ಎಲ್ಲ ಗಲಾಟೆ ಅದನ್ನೇ ಎಲ್ಲ ಮಾಡ್ತಾ ಇದ್ದಾರೆ ಅವರು, ಎಲ್ಲ ಕೇಳ್ತಾ ಇದ್ದಾರೆ, ಎಲ್ಲ ಹಿಂಗೆ ಮಾಡಿದ್ರಲ್ಲ, ನಾವು ಎಲ್ಲ ಕೇಳಿದ್ವಿ, ಎಲ್ಲ ಅವ್ರೇನು ಮಾತಾಡ್ತಾ ಇಲ್ಲ, ಸುಮ್ಮನೆ ಮೌನವಾಗಿ ನಿಂತಿದ್ದಾರೆ. ಏನೇ ಮಾಡಿದ್ರು ಏನೇ ಬೈದರು ಸುಮ್ಮನೆ ನಿಂತಿದ್ದಾರೆ. ಆ ಥರ
ಅಂದ್ರೆ ಜವಾಬ್ದಾರಿ ಇಲ್ದಂಗೆ ನಡ್ಕೊಂಡವ್ರೆ.
ನಡ್ಕೊಂಡಿದ್ದಾರೆ. ಒಂದು ಫೋನ್ ಕೊಟ್ಬಿಟ್ಟಿದ್ರು ಆಗೋಗೋದು ಆ ಹುಡುಗಿ ಮಾತಾಡೋಕ್ಕೆ, ಅವ್ರ ಅಮ್ಮನ ಹತ್ರ ಮಾತಾಡೋಕ್ಕೆ ಅಂತ ಫೋನ್ ಕೇಳ್ದೆ ಕೊಟ್ಟಿದ್ರು ಮುಗ್ದೋಗ್ಬಿಡೋದು. ಅವ್ರು ಬಂದು ಏನೋ ಸೇರಿಸೋದು ಏನೋ ಮಾಡೋದು ಮಾಡ್ತಾಯಿದ್ರು. ಈ ಥರ ನೆಗ್ಲಿಜೆನ್ಸಿ ಮಾಡಿದ್ದಾರೆ.
ನಿನ್ನೆ ಮೂರು ಗಂಟೆಲಿ ಕಾಲ್ ಮಾಡಿ ಏನೋ ಹುಷಾರಿಲ್ಲ ಅಂತ ಹೇಳಿದಾರೆ. ಮೂರು ಗಂಟೆಲಿ ಹುಷಾರಿಲ್ಲ ಅಂದ್ಬಿಟ್ಟು ಇವ್ರು ತೋರಿಸಿದ್ದಾರೆ ಮಾಮೂಲಿ ಕ್ಲಿನಿಕ್ಕಿಗೆ ಹೋಗಿ.
ಹ್ಮ್. ಹ್ಮ್.
ಅಲ್ಲಿ ಅವ್ರ ಕ್ಲಿನಿಕಲ್ಲಿ ಮಾಮೂಲಿ ಡ್ರಿಪ್ಸ್ ಗಿಪ್ಸ್ ಎಲ್ಲ ಹಾಕ್ಸ್ಕೊಂಡು ಅಡ್ಮಿಟ್ ಮಾಡ್ಕೊಂಡು ಸ್ವಲ್ಪ ಅವಳು ಚೆನ್ನಾಗಿ ಆದಮೇಲೆ ಕರ್ಕೊಂಬಂದಿದ್ದಾರೆ.
ಹ್ಮ್.
ಮತ್ತೆ ವಾಮಿಟ್ ಆಗಿದೆ ಅಂತ ಎಲ್ಲಿ ಹಾಸ್ಟ್ಲಲ್ಲಿ. ಮತ್ತೆ ಟ್ಯಾಬ್ಲೆಟ್ಸ್ ಎಲ್ಲ ನುಂಗಿಸಿ ಮಲಗಿಸಿದ್ದಾರೆ. ಸೊ ಮಲಗಿಸಿದಾಗ ಮಾಮೂಲಿ ಬೆಳಗ್ಗೆ ಈ ನರ್ಸ್ ಜೊತೆಲೆ ಮಲಗಿಸಿದ್ದಾರೆ. ಬೆಳಗ್ಗೆ ಫೈವ್ ಓ ಕ್ಲಾಕಿಗೆ ಎಬ್ಸೋಕ್ಕೆ ಅಂತ ನರ್ಸು ಎಬ್ಸಿರೋದು.
ಹ್ಮ್.
ಆವಾಗ ಅವರು ಎದ್ದೇಳಿಲ್ಲ.
ಹ್ಮ್.
ಸೊ ಅವ್ರು ಭಯ ಪಡ್ಕೊಂಡು ಆಂಬುಲೆನ್ಸ್ನ ತೊಗೊಂಡೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವಾಗ ಮನೆಗೆ ಇಂಟಿಮೇಟ್ ಮಾಡಿದ್ದಾರೆ ಏನಂತ, ಹಿಂಗೆ ಸೀರಿಯಸ್ ಆಗಿದೆ, ಸೊ ತಗೊಂಡೋಗಿ ಅಂತ ನಮ್ಮ ಅಕ್ಕ ಹೇಳಿರೋದು.
ಹ್ಮ್.
ಬಟ್ ಇವರು ತಗೊಂಡೋಗಿಲ್ಲ.
ಹ್ಮ್.
ತಗೊಂಡು ಇಲ್ಲಿ ಕೆ ಆರ್ ಆಸ್ಪತ್ರೆ ಮುಂದೆಗಡೆ ಆಂಬುಲೆನ್ಸಲ್ಲಿ ನಿಲ್ಲಿಸಿದ್ದಾರೆ. ಸೊ ಇಲ್ಲಿ ಮೈಸೂರಲ್ಲಿ ನಮ್ಮ ಅಕ್ಕ ಇನ್ನೊಬ್ರು ಹೋಗಿ ನಮ್ಮ ಅಕ್ಕ ಅವ್ರು ಇಂಟಿಮೇಟ್ ಮಾಡಿದೆ. ಅವ್ರು ಇಲ್ಲಿಗೆ ಬಂದಾಗ ಫಸ್ಟಿಸ್ಗೆ ಹೋಗಿದ್ದಾರೆ, ಅಲ್ಲಿ ಯಾರೂ ಇರಲಿಲ್ಲ, ಅಲ್ಲಿ ಎಲ್ಲೂ ಅಡ್ಮಿಟ್ ಆಗಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್.
ಆಮೇಲೆ ಈ ಕೆ ಆರ್ ಆಸ್ಪತ್ರೆ ಬಂದು ಕೆ ಆರ್ ಆಸ್ಪತ್ರೆಯಲ್ಲೂ ಕೇಳಿದ್ದಾರೆ, ಅಲ್ಲೂ ಅಡ್ಮಿಟ್ ಆಗಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಅವಾಗ ಇವ್ರು ನರ್ಸರ್ ಕಾಲೇಜವ್ರಿಗೆ ಕಾಲ್ ಮಾಡಿದಾಗ ಅವರು ನಾವು ಇಲ್ಲಿದ್ದೀವಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗಾಲೇ ಜೀವ ಹೋಗಿದೆ. ಇವ್ರ ನೆಗ್ಲಿಜೆನ್ಸಿಯಿಂದನೇ ಅವಳಿಗೆ ಈ ಥರ ಸಾವಾಗಿರೋದು.
ಹ್ಮ್ ಹ್ಮ್ ಹ್ಮ್.
ಇವಾಗ ಅದೇ ಪೋಸ್ಟ್ ಮಾರ್ಟಮ್ಗೆ ಹಾಕಿದ್ದೀವಿ. ಸೊ ರಿಪೋರ್ಟ್ ಬಂದಮೇಲೆ ಏನಾಗ್ತದೆ ರೀಸನ್ನು ನಮ್ಗೆ ಅದೇ ಗೊತ್ತಿಲ್ಲ. ಅವ್ರು ಏನು ಅನ್ಕೊಂಡಿದ್ದಾರೆ, ಮೇ ಬಿ ವಾಂತಿ ಅಲ್ವಾ, ಸಣ್ಣ ಪುಟ್ಟ ಏನೋ ವಾಂತಿ ಇದೆ ಏನೋ ಆಗಿರ್ಬೋದು ಅನ್ಕೊಂಡು ಅವ್ರು ಅವ್ರ ನೆಗ್ಲಿಜೆನ್ಸಿ.
ಹ್ಮ್.
ಸೊ ಅವಳು ಮಧ್ಯಾಹ್ನನೂ ಹುಷಾರು ತಪ್ಪಿ ಸಂಜೆನೂ ಹುಷಾರು ತಪ್ಪಿದಾಗ ಇವ್ರು ಇಂಟಿಮೇಟ್ ಮಾಡಬೇಕಿತ್ತು, ಮಾಡಿಲ್ಲ.
ಹಾಂ ಹಾಂ. ಹ್ಮ್ ಹ್ಮ್.
ಯಾಕೆಂದ್ರೆ ಭಾನುವಾರ, ಅದೇನು ಕಾಲೇಜ್ ಡೇನೂ ಅಲ್ಲ.
ಹ್ಮ್ ಹ್ಮ್.
ಭಾನುವಾರ ಮಾಡಿದಿದ್ರೆ ಒನ್ ಅವರ್ ಜರ್ನಿ ಇತ್ತು, ಬರೋರು ಅಥವಾ ನಮ್ಮ ಅಕ್ಕನೇ ಇಲ್ಲೇ ಇಲ್ಲೇ ಇರೋರು ಬರೋರು.
ಹ್ಮ್. ಹ್ಮ್.
ಸೊ ಇವ್ರ ನೆಗ್ಲಿಜೆನ್ಸಿಯಿಂದನೇ ನಮ್ಮ ತಂಗಿ ಇವಾಗ ದಕ್ಷ ಪಿ ಯು ಕಾಲೇಜು, ಅಲ್ಲೇ ಹಾಸ್ಟೆಲ್ಲೇ ಇದ್ದಿದ್ದು.
ಹ್ಮ್ ಹ್ಮ್
ಅಲ್ಲೇ ಕಾಲೇಜ್ ಪಕ್ಕನೇ ಹಾಸ್ಟೆಲ್ ಇರೋದು. ಸೊ ಇನ್ಫ್ರಾಸ್ಟ್ರಕ್ಚರ್ ಮ್ಯಾನೇಜರ್ ಅಂತ ಕೋದಂಡ್ ರಾಜು, ಮತ್ತೆ ಏನೋ ಎಮ್ ಡಿ ಅಂತ ಗೌತಮ್ ರಾಜ್ ಅಂತ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಬ್ರು ಬಂದಿದ್ದಾರೆ ಇವಾಗ. ಅವರಿಬ್ಬರೇ. ಇವ್ರು ಇನ್ನೊಬ್ರು ಮ್ಯಾನೇಜರ್ ಹಾಸ್ಟೆಲ್ ವಾರ್ಡನ್ನು ಇಂದ ಹಿಡಿದು ಅವರು ಮಾಡಬೇಕಿತ್ತು, ಅವರು ತಗ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನರ್ಸು ಅಂತ ನಾವು ಹೇಳೋಕ್ಕಾಗಲ್ಲ, ಅವರು ವಾರ್ಡನ್ನು ಸ್ವಲ್ಪ ಚೇತರಿಸ್ಕೋ ಎತ್ಕೋಬೇಕಿತ್ತು, ಅವರು ಗಮನ ತಗೋಬೇಕಿತ್ತು, ಮಾಡಿಲ್ಲ.
ಹ್ಮ್ ಹ್ಮ್ ಹಾಂ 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 ಹಾಂ
ಟಾಪರೇ ಇದ್ದಿದ್ದು ಫಸ್ಟ್ ಪಿ ಯು ಸಿಯಲ್ಲೂ ಟಾಪರೇ. So second P U C prepare ಆಗ್ತಾ ಇದ್ಲು. ಜಯ ಪ್ರಾರ್ಥನಾ ಜಯ ಪ್ರಾರ್ಥನಾ ಅಂತ ತಂಗಿ ಹೆಸರು.
ಹಾಂ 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 ಯಾವುದೇ.
ಎಲ್ಲ ಚೆನ್ನಾಗಿದ್ದು, ಟಾಪರೇ ಇದ್ಲು, ಡಿಸ್ಟಿಂಕ್ಷನ್ ತೆಗ್ದಿದ್ಲು ಫಸ್ಟು ಫಸ್ಟ್ ಪಿ ಯುಲೆಲ್ಲ.
ಹ್ಮ್ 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 ಹ್ಮ್
ಸೊ ಸೆಕೆಂಡ್ ಪಿ ಯುಲಿ ಇದಾಯ್ತು.
ಹ್ಮ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.